Hi friends, welcome back to my YouTube channel. ನಾ ಇವತ್ತು ದಿನ ಮರೆಯೋಕ್ಕೆ ಆಗಲ್ಲ, ಸ್ಪೆಷಲ್ ದಿನ ಅಂತ ಹೇಳ್ಬೋದು. ದೇವರಂದರೆ ನಂಗೆ ತುಂಬ ಇಷ್ಟ. ಜಾತ್ರೆಗೆ ಹೊಂಟಿದ್ದೀವಿ ಇವತ್ತು, ಅಂಬಾಭವಾನಿ ಸೋಮಲಾಪುರ ಅಂತೇಳಿ. ನನ್ನ ಮಗಳು ಇನ್ನೂ ಮಲ್ಕೊಂಡಾಳೆ. ನಾವು ರೆಡಿಯಾಗಿದ್ವಿ. ಈ ಸೀರೆಯಲ್ಲಿ ನಾ ಹೆಂಗೆ ಕಾಣಿಸ್ತೀನಿ ಅಂತ ಹೇಳಿ ಫ್ರೆಂಡ್ಸ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಮ್ಮ ಫ್ಯಾಮಿಲಿ ಎಲ್ಲ ಬೀರ್ನೂರಾಗಿದೆ, ಇನ್ನು ಬಂದಿಲ್ಲ. ಇನ್ನು ನಾಷ್ಟ ಮಾಡೋಕೆ ಕುಂತಾರಂತೆ. ಟೈಮ್ ಇವಾಗ 10 ಗಂಟೆ ಆಗಿದೆ. ಬೆಳಗ್ಗೆ ಹೋಗಂಬಂದ್ರೆ 10 ಗಂಟೆ ಆಗಿದೆ ಟೈಮ್ ಇವಾಗ. ಏನು ಮಾಡೋಕ್ಕಾಗಲ್ಲ, ಹೋಗ್ಬೇಕಷ್ಟೇ. ಅದು ಒಂದು 4 ತಾಸಿನ ದಾರಿ ಇದೆ ನಮ್ಗೆ ನಮ್ಮ ಊರಿಗೆ ಅಲ್ಲಿಗೆ ಹೋಗ್ಬೇಕಾದ್ರೆ. ಪ್ಲೀಸ್ ಅಲ್ಲಿ ತನಕ ಸಪೋರ್ಟ್ ಮಾಡಿ. ಅಲ್ಲಿ ಏನೇನು ನಡೆಯುತ್ತೆ ಅಂದರೆ ಒಂಥರ ಸ್ಪೆಷಲ್ಲು, ಎಲ್ಲ ದೇವ್ರಕ್ಕಿಂತ ಈ ದೇವ್ರ ಸ್ಪೆಷಲ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ನಿಮಗೂ ಕೂಡ ತೋರಿಸ್ತೀನಿ ಫ್ರೆಂಡ್ಸ್, ಕೊನೆವರೆಗೂ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಎಲ್ಲ ಆದಷ್ಟು ವಿಡಿಯೋ ಶೇರ್ ಮಾಡ್ಕೊತೀನಿ. ಮತ್ತು ಅಲ್ಲಿ ಯಾವ ರೀತಿ ಪೂಜೆ ನಡೆಯುತ್ತೆ ಅನ್ನೋದು ಎಲ್ಲನೂ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಮ್ಮವ್ವ, ನಮ್ಮಪ್ಪ, ನಮ್ಮ ಅಣ್ಣ, ನಮ್ಮ ತಂಗಿಯರಿಬ್ಬರು, ನಮ್ಮ ವೈನಿ, ನಮ್ಮ ಅಣ್ಣನ ಮಗಳು, ಐರಾ, ನಾನು ಇಷ್ಟು ಜನ ಹೊಂಟಿದ್ವಿ. ನಮ್ಮ ಹಸ್ಬೆಂಡು ಆಮೇಲೆ ಹೊತ್ತಾಗಿ ಬರ್ತೀನಿ ಅಂತ ಹೇಳಿದಾರೆ. ಹೆಂಗೆ ಮಾಡ್ತಾರೇನೋ ಗೊತ್ತಿಲ್ಲ. ಇವಾಗ ಕವಳಿ ಗದ್ದೆ ನಡೀತಾ ಇದ್ವಲ್ಲ, ಇನ್ನೂ ಹಚ್ಚಕತ್ತಾರ ನಮ್ಮೊಲ. ಅರ್ಧ ಹಚ್ಚಿದ್ದಾರೆ, ಇನ್ನೂ ಅರ್ಧ ಹಚ್ಚಿಲ್ಲ. ಹಾಗಾಗಿ ಅವರು ಬರ್ತಾರೆ ಅನ್ನೋ ಡೌಟ್ ಒಳಗಿದೆ. ಇನ್ನು ಗೊತ್ತಿಲ್ಲ ಯಾವ ರೀತಿ ಆಗುತ್ತೆ ಅಂತೇಳಿ. ಬಸ್ಸಿಗೆ ಬರ್ತೀನಿ ಅಂತ ಹೇಳಿದಾರೆ, ನಾವು ಕಾರಲ್ಲಿ ಹೋಗ್ತೀವಿ. ಹೋಗೋಗ್ತಾ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿ ಏನೇನು ನಡೀತೆ ಎಲ್ಲನೂ ಡೀಟೇಲಾಗಿ ತೋರ್ಸೋಕೆ ಇಷ್ಟಪಡ್ತೀನಿ. ಮತ್ತು ಅಲ್ಲಿ ನಾವು ಉಡಿ ತುಂಬ್ತೀವಿ ದೇವರಿಗೆ. ಅಲ್ಲಿ ಯಾವ ರೀತಿ ಉಡಿ ತುಂಬ್ತೀವಿ, ಯಾವ ಟೈಮಿಗೆ ಹೋಗ್ತೀವಿ ಅಂತ ಎಲ್ಲನೂ ಹೇಳ್ತೀನಿ. ಅಲ್ಲಿ ತೇರು ಎಳೆಯುತ್ತೆ, ಅದನ್ನು ತೋರ್ಸೋಕೆ ಟ್ರೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಅಲ್ಲಿ ಹೋಗಿ ಸಿಗ್ತೀನಿ. ನಾವು ಯಾರ್ಯಾರು ಬರ್ತಾರಂತ ನಾನು ತೋರಿಸ್ತೀನಿ, ಕಾರೊಳಗೆ ತೋರಿಸ್ತೀನಿ. ಹಾಯ್ ಮಾಡಿ. ಎಲ್ಲಿ ಹೊಂಟಿ ಮಮ್ಮ? ಹ್ಞೂ, ಎಲ್ಲಿ ಹೊಂಟಿ ಬಂಗಾರಿ? ಯಾರು ಬಂದ್ರು? ಯಾರು ಬಂದ್ರು? ಯಾರು ಬಂದ್ರು? ಅಣ್ಣ.
ಮಗ ಬೈತಾನ.
ನಿಮ್ಮ ಯಜಮಾನ ಡ್ರೈವರ್ ಅಂತ ನಾ ಕಿನ್ನರ ಬಂದಿಲ್ಲ ಬಂದಿಲ್ಲ, ಇನ್ನೂ ಇಬ್ರು ಬಂದಿಲ್ಲ, ತಡಿ ತಡಿ ಅಂತೀನಿ. ಬಂದು ರೈಟ್ ರೈಟ್ ಅನ್ನೋದು ಹಂಗೆ.
ಅದಕ್ಕೆ ಹೆಂಗೆ ಕಟ್ಬೇಕಂದ್ರೆ ಎರಡು ಕಾರ್ ತಗೊಂಡು.
ಫಸ್ಟ್ ನೀವು ತಕ್ಕರಿ. ಐರ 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 ನಾ ಕೆಂಗುಡಿ ಫೋಟೋ.
7 ಸೀಟರ್ ತೊಗೊಂಡ್ರೆ ಎಲ್ಲರೂ ಹೋಗ್ತೀವಿ ನೋಡಿ ನಾವು, ಅಲ್ರಿ?
ಫ್ಯಾಮಿಲಿ ದೊಡ್ಡದಾಗ್ತದ. ಸರಿ ಆಯ್ತು, ಒಂದಿನ ಅಕ್ಕ ಫ್ರೀ ಇರಲ್ಲ ಈಗ.
ಏನು ಮಾಡ್ಬೇಕು, ಮಕ್ಕಳು ಸ್ಕೂಲ್ ಇರ್ತಾವಲ್ಲ.
ನಾವು ನಮ್ಮ ಮಕ್ಕಳ ಸ್ಕೂಲ್ಗೆ ಹಾಕ್ತೇನೆ ಹಂಗೆ ಅಂದೆ ನಾನು. ಒಂದ್ಸತಿನೂ ಕರ್ಕೊಂಡು ಹೋಗಿಲ್ಲ.
ಆಕಿ ಮದುವೆ ಆಗ್ಲಾರ್ದಾಗ ತಿಂದೊಡ ಮುಂದೆ ನೋಡಿದ್ದೆ ಕರೆ ಅಪ್ಪ ಆಕಿ ಎಲ್ಲಿರ್ಲಕ್ಕ.
ಆ ಕಡೆ ತೋರಿಸ್ತೀವಿ.
ಹೆಂಗಾರ?
ಒದ್ದಾಡಂಗಾಗ್ತದ ಇವತ್ತು.
ಯಾಕೆ?
ಇಟ್ರಿ ಬರಕತ್ತೀವಿ, ರಾತ್ರಿ ನಿದ್ದೆ ಇಲ್ಲ.
ಅಲ್ಲಿ ಕಾಲು ಮೊಳಕಾಲು ಬ್ಯಾನೆ ಆಗ್ತವ.
ಸರಿ.
ಏ ಇಟ್ರಿ ಆಗ್ತದೆ. ಸರಿ ಸರಿ ಅಣ್ಣ, ಚಂದ ಕುಂದ್ರು. ಇಟ್ಟಿದ್ದೀನಿ ನೋಡವ, ಎರಡು ಬಾಟ್ಲಿ ಎಲ್ಲಿ ಹಾಕಿರಿ?
ನಿಮ್ಮ ಮೊಮ್ಮಗನೇ ಬೇಕಾ?
ಅಲ್ಲ, ಎರಡು ಬಾಟ್ಲಿ ತಂದು ಹಾಕಿದ್ದೆ ಮುಂದೆ ಅಲ್ಲೇ.
ಅವ ಅವ ಇಲ್ಲಿ ಅವ.
ಮಾಡ್ ಮಾಡ್ ಮಾಡ್.
ಇದು ಯೂಸ್ ಇಲ್ಲ ಕೆಳಗದಲ್ಲ ಅದು.
ಹ್ಞೂ.
ಹಾಂ, ಅದು ಯೂಸ್ ಇಲ್ಲ.
ಅದೇ ಅಲ್ಲಿ ನಿಲ್ಲಿಸ್ಬೇಕಾರ ಆತು.
ನಿಂದಿರ್ಸ್ಬೇಕಂದ್ರ ಅದು ಬಿಟ್ರೆ ಏನಿದಿಲ್ಲ. ಆಯ್ತು, ಅಂಜು ನಾ ಇದು ಕೊಡಕತ್ತಿ.
ಇದು ಆ ಕಡೆ ಸ್ವಲ್ಪ ಹಾಕಿ.
ಜಾಗ ಮಾಡಿ ನೋಡಾರ.
ಮುಸ್ಕಿನ ಬಿಡ್ತಾಳೆ ಏನು ಮಮ್ಮಿ ನಾವು.
ಐರ ಇಲ್ಲೋಡ.
ನೋಡಿ ರೋಡ್ ಹೆಂಗದ ನೋಡಿ.
ಹಾಯ್ ಮಾಡು.
ಮೇಡಮ್ ಹಾಕಿದೆ.
ಸ್ವಲ್ಪ ಕಾರ್ ಅಂದರೆ ಆಗಿ ಬರೋದಿಲ್ಲ ನನಗೆ, ಹಂಗಾಗಿ ಸ್ವಲ್ಪ ತಲೆ ತಿರ್ಗಾಕತ್ತಿತ್ತು. ಹಂಗಾಗಿ ದಸ್ತಿ ಕಟ್ಟಿದ್ದೆ ಮುಖಕ್ಕೆ. ಸಿಂಧನೂರು ಬಂತು. ಇಲ್ಲಿ ಸ್ವಲ್ಪ ಸಿದ್ದರಾಮಯ್ಯ ಬಂದಿದ್ನಂತೆ ಹುಣ್ಣಿಮೆ ದಿನ, ಹಂಗಾಗಿ ರೋಡೆಲ್ಲ ಗಾಡಿಗಳೆಲ್ಲ ಫುಲ್ಲು ನಿಂತ್ಬಿಟ್ಟಿದ್ವು, ಸೈಡೇ ಇರಲಿಲ್ಲ ಸ್ವಲ್ಪ ಆದರೂ. ಇಲ್ಲೇ ನಾವು ಸಂತೆ ಮಾಡೋದು, ಎಲ್ಲನೂ ತಗೊತಾರೆ. ಟೊಮೆಟೊ, ಉಳ್ಳಾಗಡ್ಡಿ, ತರಕಾರಿ ಎಲ್ಲ ಇಲ್ಲೇ ತಗೋದು. ಅಲ್ಲಿ ವಿಶೇಷ ಏನಂದರೆ ಚಿಕನ್ನು ಮಟನ್ನು ಮಾಡ್ತಾರೆ, ಹಂಗಾಗಿ ಎಲ್ಲನೂ ತಗೋಬೇಕು. ಚಿಕನ್ನು ಮಟನ್ನು ಎಲ್ಲಷ್ಟು ಸಾಮಗ್ರಿಗಳು ಏನು ಬೇಕು ಎಲ್ಲನೂ ತಗೊತಾರೆ. ಶರಣರಿಗೆ ಕ್ವಾಟ್ರ್ ತಗೊತಾರೆ. ಇಲ್ಲೇ ಎಲ್ಲನೂ ತಗೋದು. ಕಾಯಿ ಅದು ಎಲ್ಲ ತಗೊಂಡ್ವಿ, ತಗೊಳಕ್ಕೆ ಹೊಂಟಿದ್ವಿ. ಇಲ್ಲಿ ರೋಡೆಲ್ಲ ನಿಂದ್ರಿಸೋಕೆ ಆಗೋದಿಲ್ಲ, ಹಂಗಾಗಿ ಸೈಡ್ ಹಾಕಬೇಕು. ಐರಸ್ ತುಂಬ ಸುಸ್ತಾಗಿ ಬಿಟ್ಟಿದ್ಲು, ವಾಂತಿ ಮಾಡಿಕೊಂಡು. ಇಲ್ಲೆಲ್ಲ ಸೈಡ್ ಹಾಕಿದ್ವಿ ಕಾರು. ಎಲ್ಲ ತಗೊಂಬರಕ್ಕೆ ಹೋಗಿದ್ದಾರೆ ನಮ್ಮ ಅಣ್ಣ, ನಮ್ಮ ಯಜಮಾನ್ರು, ನಮ್ಮಮ್ಮ ಮೂವರು ಹೋಗಿದ್ದಾರೆ ಆ ಕಡೆ. ಅಲ್ಲಿ ತಗೊಂಡ್ಕೊತಾರೆ ಉಳ್ಳಾಗಡ್ಡಿ, ಟೊಮ್ಯಾಟೊ, ಕೊತ್ತಂಬರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಧನಿಯಾ ಪುಡಿ, ಚಿಕನ್ ಮಸಾಲ, ಮಟನ್ ಮಸಾಲ ಎಲ್ಲನೂ ತಗೋಕೆ ಹೋಗಿದ್ದಾರೆ. ಅವ್ರು ತಗೊಂಬರಕ್ಕೆ ಕುಂತಾರಂತೇಳಿ ಎಲ್ಲ ಕಡೆ
ತೊಳೆಯನ್ ಮಮ್ಮಿಗೆ.
ಇಲ್ಲೇ ತಗೊಳ್ಳೋದು ನಾವು ಯಾವಾಗಲೂ, ಪ್ರತಿ ವರ್ಷವೂ ಇಲ್ಲೇ ಸಂತೆ ಮಾಡೋದು. ಐರು ಎಲ್ಲ ಸುಸ್ತಾಗಿ ಬಿಟ್ಟಿದ್ಲು, ವಾಂತಿ ಎಲ್ಲ ಮಾಡಿ. ಪಾಪ್ಕಾರ್ನ್ ತಿನ್ನೋಕೆ ಕುಂತಿದ್ದಾರೆ ಹೊರಗಡೆ ಬಂದು. ಹೊರಗೆ ನಿಂತಿದ್ದಾಳೆ ನಮ್ಮ ತಂಗಿ ಅವರು. ರಾಯಚೂರು ಓದ್ತಾ ಇದ್ದಾಳೆ, BS nursing ಓದ್ತಾ ಇದ್ದಾಳೆ, ಇದೇ ವರ್ಷ ಫೈನಲ್ ಆಕಿಂದು.
ಅಷ್ಟೇ ಧನಿಯಾ ಪುಡಿ ಇಲ್ಲ, ಧನಿಯಾ ಪುಡಿ ಇಲ್ಲ.
ಶರಣರಿಗೆ ಕ್ವಾಟ್ರನ್ನು ತಗೊಂಬಂದಿದ್ದಾರೆ, ಕಾಯಿ ತಗೊಂಬಂದಿದ್ದಾರೆ ದೇವ್ರಿಗೆ ಹೊಡೆಯೋಕ್ಕೆ. ಇಲ್ಲೇ ತಗೊಂಬರೋದು. ಅಲ್ಲಿ ಜಾತ್ರೆ ಒಳಗೆ ತುಂಬಾ ಕಾಸ್ಟ್ಲಿ ಇರುತ್ತೆ, ಹಂಗಾಗಿ ಇಲ್ಲೇ ತೊಗೊಂಡ್ವಿ. ಇದೇ ನೋಡಿ ಸೋಮಲಾಪುರ ಮಠ ಹೋಗುವ ದಾರಿ, ಮಠಕ್ಕೆ ಹೋಗುವ ದಾರಿ. ಇಲ್ಲಿದ್ದ ಒಂದು 2 ಕಿಲೋಮೀಟ್ರ್ ಆಗ್ಬೋದು ಅಂತ ಅನಿಸುತ್ತೆ ಮಠ. ತುಂಬ ಅಂದರೆ ತುಂಬ ಜನ ಇಲ್ಲಿ ಬರೋದು, ಜಾಸ್ತಿ ಹೊರದೇಶದವರು ಇಲ್ಲಿಗೆ ಜಾಸ್ತಿ ನಡ್ಕೊತಾರೆ. ತುಂಬ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ನಾವು ಹೋಗಕತ್ತಿತ್ತು ಮಿನಿಮಮ್ ಅಂದರೆ 11 ವರ್ಷ ಆಯಿತು ನಾನು ಹೋಗಕತ್ತಿತ್ತು. ನಮ್ಮ ಅಪ್ಪ ಮೊದಲು ತುಂಬಾ ಹೋಗಿದ್ದಾರೆ.
ಇಲ್ಲೇ ರೀ. ಇಲ್ಲೇ ಮಾಮ್, ಇಲ್ಲೇ.
ನಮ್ಮಪ್ಪ
ಇಲ್ಲೇ ನಿಂತಿದ್ವಿ ಗಾಡಿ.
ಹಚ್ಚಂತಾರ.
ನನಗೆ ಬರ್ತಾ ಇಲ್ಲ. ಗುರುಬೋಧನೆ ತಗೊಂಡಾರ ಅಂತಾರಲ್ಲ, ಆ ಥರ ತಗೊಂಡಿದ್ದಾರೆ.
ಅದು ಹಚ್ಚಂತ ಅನ್ನಕತ್ತಿ.
ಹಾಗಾಗಿ ಇಲ್ಲೇ ಯಾವಾಗಲೂ ಅವ್ರು ಮಿನಿಮಮ್ ಅಂದ್ರೆ ನಾನು ಸಣ್ಣ ವಯಸ್ಸಿತ್ತು ನನಗೆ, 6 ತಿಂಗಳು ಇದ್ದೀನಂತೆ ನಾನು, ಆವಾಗಲಿದ್ದು ಬರ್ತಾರೆ ಇಲ್ಲಿಗೆ. ಸಾಧು ಮುತ್ಯ ಅಂತೇಳಿದ್ದ ನಮ್ಮ ಅಪ್ಪನ ಗುರುಗಳು ಕರ್ಕೊಂಬರ್ತಿದ್ರು ಇಲ್ಲಿಗೆ. ಅವರು ಪರಿಚಯ ಮಾಡಿದಂಥ ದೇವರು ಇದು. ತುಂಬಾ ಪವರ್ಫುಲ್ಲು, ಏನೇ ಬೇಡ್ಕೊಂಡ್ರು ನೆರವೇರುತ್ತೆ ಈ ದೇವರಿಗೆ. ಈ ದೇವರಿಗೆ ಸ್ಪೆಷಲ್ ಆಗಿರೋದು ಚಿಕನ್ನು ಮಟನ್ ಅಷ್ಟೇ.
ಹಾಂ ರೀ.
ಈ ದೇವರಂದರೆ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಈ ದೇವ್ರಿಗೆ ಬಂದರೆ ಒಂಥರ ಮನಃಶಾಂತಿ ಎಲ್ಲನೂ ಸಿಗುತ್ತೆ ಅಂತಲೇ ಹೇಳ್ಬೋದು. ಕಳ್ಕೊಂಡಿದ್ದೆಲ್ಲ ಪಡ್ಕೋಬೋದು, ಪಡ್ಕೊಂಡಿದ್ದೀವಿ. ಹಂಗಾಗಿ ಈ ದೇವರಂದರೆ ನಂಗೆ ತುಂಬ ಇಷ್ಟ. ಇದು ಅಂಬಾದೇವಿ ಮಠ ಅಂತೇಳಿ
ಇಲ್ಲಿ ಜನ ಸಿಕ್ಕಾಪಟ್ಟೆ ಅದಾವ. ಇಲ್ಲಿ ಹೋಗಿಲ್ಲ.
ನಮ್ಮಪ್ಪ ಪರಿಚಯ ಮಾಡಿಸಿದ್ದು ಇದು ನಮಗೆಲ್ಲ.
ಮೋಸ್ಟ್ಲಿ ಗಾಡಿ ಮುಂದಕ್ಕೆ ಬರಲ್ಲ ಅಂತ ನಾ
ಫಸ್ಟಿಗೆ ನಾನು ನಮ್ಮಣ್ಣ ಇಬ್ಬರೇ ಬಂದಿದ್ವಿ. ಅಲ್ಲಿ ಕಾರು ಓಡಿಸ್ತಾ ಇದ್ದಾರಲ್ಲ ಅವರು ನಮ್ಮಣ್ಣ, ಬಾಜು ಕುಂತಿದ್ರಲ್ಲ ಅವರು ನಮ್ಮ ವೈನಿ. ಇಲ್ಲಿದ್ದು ಸ್ಟಾರ್ಟ್ ಆಗುತ್ತೆ.
ಜಂಪ್ ಮಾಡಮ್ಮ.
ಹಾಂ ರೀ.
ತುಂಬ ಅಂದರೆ ತುಂಬ ಜನ, ನೋಡೋಕೆ ಎರಡು ಕಣ್ಣು ಸಾಲೋದಿಲ್ಲ, ನೋಡಿದಷ್ಟು ತುಂಬ ಜನ.
ಜಂಪ್ ಮಾಡಮ್ಮ.
ಜಾಸ್ತಿ ನಮ್ಮ ಜನ ಸಿಗೋದಿಲ್ಲ ಇಲ್ಲಿ, ಎಲ್ಲ ಜನಸಂಖ್ಯೆನೂ ಇರುತ್ತೆ. ಆಂಧ್ರ ಈ ಕಡೆ ಗೊತ್ತಿಲ್ಲ ನಂಗೆ, ಆಂಧ್ರದವರೇ ಜಾಸ್ತಿ ಅನಿಸುತ್ತೆ ಇಲ್ಲಿ. ಇಲ್ಲಿ ಜನ ತುಂಬ ನಡ್ಕೊತಾರೆ. ಫಸ್ಟಿಗೆ ನಾವು ಹೋದ ವರ್ಷ ನಮ್ಮಪ್ಪ ಹುಂಜ ತರಬೇಕಂತ ಅಂದ್ಕೊಂಡಿದ್ದಂತೆ, ಆದರೆ ಆ ಥರದ್ದು ಆಗಲಿಲ್ಲ.
ನನಗೆ ಯಾಕೆ ರಿಕ್ವೆಸ್ಟ್ ಕೇಳ್ಬೇಕು? ನೋಡಿ, ಹೊಡಿಬೇಕು ಗಾಡಿ.
ಹಂಗಾಗಿ ಹೋಗೋಟ್ಟಿಗೆ ಎರಡು ಹುಂಜ ಸತ್ತು ಬಿದ್ದಿದ್ವು. ಇವಾಗ ಒಂದು ಹುಂಜನ ದೇವ್ರಿಗೆ ಅಂತೇಳಿ ಬಿಟ್ಟಿದ್ದಾರೆ.
ದಾರಿಗಳು ಆ ಕಡೆ ಆ ಕಡೆ ಅವ, ಆ ಕಡೆ ಹೋಗ್ತಾರೆ.
ಆ ಹುಂಜ ಹೆಸ್ರು ಹೇಳಿ, ಅಂಬಾದೇವಿ ಹೆಸ್ರು ಹೇಳಿ ಬಿಟ್ಟಿದ್ದಾರೆ. ಇವಾಗ ಅದೇ ತಗೊಂಡು ಹೊಂಟಿದ್ದೀವಿ. ಅಂದ್ಕೊಂಡು ಬಿಟ್ಟು ಬರಬಾರ್ದಂತೆ, ಅದಕ್ಕೆ ಅಂದ್ಕೊಂಡುಗೇಸಿ ಬಿಟ್ಟು ಬಂದ್ವಿ. ಎರಡು ಹುಂಜಗಳೇ, ಬರೀ ಹುಂಜನೇ, ದೊಡ್ಡ ದೊಡ್ಡ ಹುಂಜನೇ ಸತ್ತು ಬಿಟ್ಟಿದ್ದವು ನಮ್ಮ ಮನೆಗೆ ಹೋಗೋಟ್ಟಿಗೆ. ಹೋದ ವರ್ಷ. ಈ ವರ್ಷ ಹಂಗೆ ಆಗಬಾರ್ದು ಅಂತೇಳಿ ಹೋದ ವರ್ಷನೇ ಬಿಟ್ಟಿದ್ದರು ನಮ್ಮ ಮನೆಯೊಳಗೆ ನಮ್ಮಪ್ಪ, ಅವ್ರಿಗೆ ದೇವ್ರಿಗೆ ಅಂತೇಳಿ ಬಿಟ್ಟಿದ್ದ.
ಇಲ್ಲಿ ಮುಂದೆ ದಾರಿ ಅದಂತ.
ಇವಾಗ ಅದೇ ತಗೊಂಡು ಬಂದಿದ್ದೀವಿ. ಬೆಳಗ್ಗೆಯಿಂದ ಅದಕ್ಕೇನು ಊಟ ಅದು ಏನಿಲ್ಲ. ಅಲ್ಲಿ ಮುಂದ್ಗಡೆ ಇದೆ, ಕಾರ್ ಮುಂದ್ಗಡೆ
ನೋಡಿ, ದಾರಿನೇ ಅದ ಇಲ್ಲಿಗೆ.
ಅಲ್ಲೇ ಇದೆ. ನಮಗೆ ಜಾಗ ಸಾಲ್ತಾ ಇಲ್ಲ. ನಾಲ್ಕು ಜನ, ಮೂರು ಜನ,
ಅದು ಬಾಟ್ಲಿ ಕೊಡಮ್ಮ.
ನಾಲ್ಕು ಜನ ಕುಂತಿದ್ದೀವಿ. ಇಟ್ಟರೆ ಆಗ್ತಾಯಿದೆ ನಮ್ಗೆ. ಇದೆ ನೋಡಿ ಅದು ಹುಂಜ. ಸಂತೆ ಚೀಲಲ್ಲಿ ಹಾಕ್ಕೊಂಡು ಬಂದಿದ್ದೀವಿ. ತುಂಬ ಸುಸ್ತಾಗಿದೆ ಅದನ್ನು ಪಾಪ. ಕಾಲು ಕಟ್ಟಿದ್ದೀವಿ ಓಡಿ ಹೋಗ್ತದೆ ಅಂತೇಳಿ.
5 ತಾಸಿನ ದಾರಿ ಇದೆ ಇದು. ಜಗ್ಗಿ ಫಾಸ್ಟ್ ಓಡಿಸಿದ್ರೆ 4 ತಾಸೊಳಗೆ ಮುಟ್ಬೋದು, ಇಲ್ಲಾಂದರೆ 5 ತಾಸು.
ಕಾಯ ನೀವು ನನ್ನ ಕೈ ಕೊಟ್ಟು
ಸ್ವಲ್ಪ ನಮ್ಮ ಮೈರ ವಾಂತಿ ಅದು ಮಾಡ್ಕೊಕಂತೇಳಲ್ಲ, ಹಂಗಾಗಿ 6 ತಾಸಿಗೆ ಬಂದಿದ್ದೀವಿ ನೋಡಿ ನಾವು. ಇಲ್ಲಿ ಬರ್ಬೇಕಾದ್ರೆ 5:30 ಆಗಿತ್ತು ಅಲ್ಲಿ ರೋಡಲ್ಲಿ. ಇವಾಗ ಬರ್ಬೇಕಾದ್ರೆ ಇಲ್ಲಿ ಪೂಜೆ ಮಾಡಕ್ಕಂತಾಳೆ ನಮ್ಮವ್ವ. ಈ ಟೈಮಲ್ಲಿ 6 ಗಂಟೆ ಆಗಿದೆ. ಅಲ್ಲಿ ನಮ್ಮ ತಂಗಿಯರಿಬ್ಬರು ನಿಂತಿದ್ದಾರೆ, ನಮ್ಮ ವೈನಿ ನಿಂತಿದ್ದಾಳೆ, ನಮ್ಮ ಅವ್ವ ಪೂಜೆ ಮಾಡಕ್ಕೆ ಕುಂತಿದ್ದಾಳೆ. ಇದು ಪವರ್ಫುಲ್ ಅಂದರೆ ಪವರ್ಫುಲ್ ಅಂತ ಹೇಳ್ಬೋದು ದೇವರು, ಅಷ್ಟೊಂದು ಚೆನ್ನಾಗಿದೆ. ನಾನು ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡಿದ್ದೀನಿ. ಮುಂದಿನ ವಿಡಿಯೋ ಇನ್ನೂ 2 ಭಾಗ ಆಗುತ್ತೆ. ಪೂರ್ತಿ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ತುಂಬ ಜಾಸ್ತಿ ಆಗುತ್ತೆ, ಹಾಗಾಗಿ ಆ ವಿಡಿಯೋ ಜಾಸ್ತಿ ಅಪ್ಲೋಡ್ ಮಾಡೋಕ್ಕೆ ಹೋಗಿಲ್ಲ, ಸ್ವಲ್ಪ ಸ್ವಲ್ಪನೇ ಅಪ್ಲೋಡ್ ಮಾಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ನೋಡಿ ಈ ರೀತಿ ಪೂಜೆ ಮಾಡಿ ಇದನ್ನು ಚೂರಿ ಮಾಡಿ ಚೂರಿ ಹಾಕ್ಸ್ಕೊಂಬರೋಕ್ಕೆ ನಮ್ಮ ಅಣ್ಣನ ಜೊತೆ ಕಟ್ ಕಳಿಸ್ತಾರೆ. ನಮ್ಮ ಅಣ್ಣ, ನಮ್ಮ ಸಿದ್ದು, ನಮ್ಮ ಯಜಮಾನ್ರು ಹೋಗ್ತಾರೆ. ದೇವರಿಗೆ ಹೋಗಿ ಕಾಯಿ ಹೊಡ್ಕೊಂಡು ಬರ್ತಾರೆ. ತೇರು ಎಳೆದಿದೆ ಇವಾಗ. ತೇರು ತೋರಿಸ್ಬೇಕನ್ನೋ ಆಸೆ ತುಂಬ ಇತ್ತು. ಅಲ್ಲೇ ತುಂಬಾ ತುಂಬ ಅಂದರೆ ತುಂಬ ಜನ ಇತ್ತು ರೋಡಲ್ಲಿ, ಹಂಗಾಗಿ ಬರೋಕ್ಕಾಗಲಿಲ್ಲ, ಜಲ್ದಿ ಬರೋಕ್ಕಾಗಲಿಲ್ಲ. ಇದೇ ಟೈಮ್ ಆಗೋಯ್ತು. ಇವಾಗ ಆಲ್ರೆಡಿ ತೇರು ಎಳೆದಿದೆ. ನಾವು ಒಂದೊತ್ತಿನ ಸಂಗಟ ಬಂದಿದ್ವಿ.
ತರಮಿರಿ ಎಲ್ಲಾರು ಒಂದೊಂದು ಹೋಗಿ ಕಲ್ಲು
ಏನು ತಿಂದಿರಲಿಲ್ಲ ನಾವು ಮನೆಯಲ್ಲಿ.
ನೀರಾ
ಇವಾಗ ಇನ್ನೂ ಊಟ ಮಾಡಿಲ್ಲ. ಊಟ ಮಾಡಬೇಕಾದ್ರೆ 1 ಗಂಟೆ ಆಗಿತ್ತು, 1 ಗಂಟೆ ಆಗೋಯ್ತು. ಎಲ್ಲ ಶರಣರು ಉಣಿಸ್ಬೇಕಂತ ಅದೆಲ್ಲ ವಿಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೆ. ನಮ್ಮ ಅಣ್ಣನ ಕರ್ಕೊಂಬಂದಿದ್ದಾರೆ, ನಮ್ಮ ಅವ್ವನ ಕರ್ಕೊಂಬಂದಿದ್ರು ಶರಣರನ್ನ. ಹಂಗಾಗಿ ವಿಡಿಯೋ ಮಾಡೋದಾಗಲಿಲ್ಲ. ಚಾರ್ಜ್ ಇರಲಿಲ್ಲ. ಚಳಿ ಅಂದ್ರೆ ಚಳಿ, ವಿಪರೀತ ಚಳಿ ಇಲ್ಲಿ. ಚಳಿ ಇರೋದ್ರಿಂದ ವಿಡಿಯೋ ಚಾರ್ಜ್ ಎಲ್ಲ ಇಳಿದೋಯ್ತು, ಸ್ವಿಚ್ ಆಫ್ ಆಗೋಯ್ತು. ಸ್ವಲ್ಪ ಸ್ವಲ್ಪ ಚಾರ್ಜ್ ಇತ್ತು. ಅಂತೂ ಇಂತೂ ಕಾರೊಳಗೆ ಸ್ವಲ್ಪ ಚಾರ್ಜರ್ ಇತ್ತು, ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಆಗ್ತಾಯಿತ್ತು ಚಾರ್ಜ್.
ಮಕ್ಕಂತಾರನ ಆಕಿ ಮಕ್ಕಬೋದು, ಆಕಿ ಮಕ್ಕಂತಾಳ ರಾಜು, ಈಕಿ ಮಕ್ಕಳಿ ಇವಾಗ.
ಜಾಸ್ತಿ ಜಲ್ದಿ ಜಲ್ದಿ ಆಗ್ತಾಯಿರಲಿಲ್ಲ ಅದು, ಹಂಗಾಗಿ ಲೇಟಾಯಿತು. ಚಳಿ ಅಂದ್ರೆ ಕೋದಿ ಮ್ಯಾಲೇ ಬೆಡ್ಶೀಟ್ ಅದು ಹೊದ್ಕೊಂಡಿರ್ತೀವಲ್ಲ, ಅದರಲ್ಲಂತೂ ತುಂಬ ಅಂದರೆ ತುಂಬ ನೀರು ಬಿಡ್ತಾಯಿತ್ತು.
ಕುಡ್ಸ್ಯಾಳ ನೀರ್ ಕುಡ್ಸ್ಯಾಳ, ಆತ ಕುಡ್ಸ್ಯಾಳ.
ಅಷ್ಟೊಂದು ಚಳಿ, ನೀರಲ್ಲೇ ಮುಳುಗಿದ್ವಿ ಅನ್ನೋ ಥರ ಚಳಿ ಇತ್ತು. ಇನ್ನೊಂದು ಸತ ಈ ಟೈಮಲ್ಲಿ ಬರಬಾರ್ದು ಅನ್ನೋ ಥರ ಚಳಿ. ಯಜಮಾನ್ ಜಾಸ್ತಿ ಅದು ಶರಣರದ್ದು ಊಟ ಮಾಡೋದು ಪೂಜೆ ಮಾಡೋದು ತೆಗಿಯೋಕ್ಕಾಗಲಿಲ್ಲ. ಕ್ವಾಟ್ರ್ ಕೊಡ್ತಾರೆ, ಪೂಜೆ ಮಾಡ್ತಾರೆ. ಇದೇ ಥರ 2 ಊದ್ಬತ್ತಿ ಹಚ್ಚಿ ಅವ್ರಿಗೆ ಪೂಜೆ ಮಾಡಿ ಊಟ ಕೊಡ್ತಾರೆ ಅಷ್ಟೇ. ಅವ್ರ ಪಾದ ತೊಳೆದ್ಗೇಸಿ ಸ್ವಲ್ಪ ನೀರು ತಲೆ ಮ್ಯಾಗೆ ಈ ಥರ ಹಾಕ್ಕೊಂತಾರೆ. ಕುಡಿಯೋರು ಕುಡಿತಾರೆ, ಒಳ್ಳೇದಂತೆ ಕುಡಿಯೋದು ಆ ರೀತಿ. ಇಲ್ಲಿ ನೋಡಿ ಎಲ್ಲ ಕುಂತಿದ್ವಿ, ತರಕಾರಿ ಎಲ್ಲ ಕಟ್ ಮಾಡ್ತಾಯಿದ್ವಿ. ತುಂಬಾ ಲೆಂತ್ ಆಗುತ್ತೆ ವಿಡಿಯೋ, ಹಂಗಾಗಿ ಮುಂದಿನ ಭಾಗದಲ್ಲಿ ಎಲ್ಲ ವಿಡಿಯೋನು ಶೇರ್ ಮಾಡ್ತೀನಿ. Thank you.